ಸಂದರ್ಭದಲ್ಲಿ ಅವ್ರ ಬಗ್ಗೆ ಹೇಳಬೇಕಾದ್ರೆ ಒಂದು ತಾಸಲ್ಲ, ಎರಡು ತಾಸಲ್ಲ, ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಒಂದು PhDನ ಮಾಡ್ಬೋದು ಅವ್ರ ಬಗ್ಗೆ.
ನೋಟ್ಬುಕ್ ಹಂಚಬೇಕು, ಒಂದೆರಡು ಏನೋ ಲಗ್ನ ಮಾಡಬೇಕು, ಒಂದೆರಡು ಏನೋ ಎಲ್ಲೋ ಏನೋ ಒಂದೆರಡು ಕಾರ್ಯಕ್ರಮ ಮಾಡಿದ್ರೆ ಇದು ನನ್ನ ಸಮಾಜ ಸೇವೆ, ಪೇಪರ್ನ್ಯಾಗ ನನ್ನ ಹೆಸರು ಸಮಾಜ ಸೇವಕ ಅಂತ ಬರೀರಿ ಅಂತ ಹೇಳ್ತಕ್ಕಂಥ ಮನೋಭಾವನೆಯ ಸಮಾಜ ಸೇವಕರು ಇವತ್ತು ನಮ್ಮ ಸಮಾಜದಲ್ಲಿ ಭಾಳಷ್ಟು ಜನ ಇದ್ದೇವೆ. ಮದರಿ ಅವರಂಥ ಬಡವರ ವಾದಿಯನ್ನ ಅವರು ಏನು ವಿಚಾರ ಮಾಡ್ಯಾರ, ಈ ಸೈದ್ಧಾಂತಿಕವಾದಂಥ ಅಥವಾ ಇವತ್ತಿನ ಶೈಕ್ಷಣಿಕ ಪದ್ಧತಿಗೆ, ಇವತ್ತಿನ ಸ್ಪರ್ಧಾತ್ಮಕ ಯುಗಕ್ಕೆ ತಕ್ಕಂಥ ಬಹುಶಃ ಅವತ್ತಿನ ಗಂಗಮ್ಮನವರು ಕೊಟ್ಟಂತ ಒಂದು ವಿದ್ಯಾದಾನ ಅಂಥದೇ ದೊಡ್ಡ ದಾನ. ಇವನು ಎರಡನೇ ಗಂಗಮ್ಮ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮದರಿಯವರ ಮನಸ್ಸಿನಲ್ಲಿರ್ತಕ್ಕಂಥ ಸಾಮಾಜಿಕ ಸೇವೆಗೆ ಅವಕಾಶ ಸಿಕ್ಕಾಗ ನಾವು ಎಲ್ಲರೂ ಅವರ ಕೈ ಬಲಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕಾಗತ್ತೆ. ಅಂದಾಗ ಒಬ್ಬ ಬಡವನ ಕಣ್ಣೀರು ಒರೆಸ್ತಕ್ಕಂಥ ಮನುಷ್ಯನಿಗೆ ಶಕ್ತಿ ಬಂದಾಗ ಅವ ಕಣ್ಣೀರು ಒರೆಸಬಹುದೇ ವಿನ ನೆಪ ಮಾತ್ರಕ್ಕೆ ಕಣ್ಣೀರು ಒರೆಸುವವರು ಒಂದು.
ಯಾವುದೇ ಪ್ರಯೋಗಾಲಯಗಳಲ್ಲಿ ಯಾವ ರೀತಿ ನಾವು ಧಾರವಾಡದಲ್ಲಿ ನೋಡ್ತೀವಿ, JSS college ಇರ್ಬೋದು, ಕರ್ನಾಟಕ ಕಾಲೇಜ್ ಇರ್ಬೋದು, ಅಂಥ ಶಿಕ್ಷಣ ಸಂಸ್ಥೆಗಳು ಸಿಗುವಂಥ ಶಿಕ್ಷಣವನ್ನು ಸ್ಥಳೀಯವಾಗಿ ಕೋಳೂರು ಗ್ರಾಮದಲ್ಲಿ ಆಗಿರ್ಬೋದು, ಅಡವಿ ಹುಲಗಬಾಳದಲ್ಲಿ ಇರಬಹುದು ಅಥವಾ muddebihal ದಲ್ಲಿ ಇರಬಹುದು, ಆ ಒಂದು ಮಟ್ಟದ ಶಿಕ್ಷಣವನ್ನು muddebihal ಜನರಿಗೆ, ಅದು ಅತ್ಯಂತ ಬಡ ಜನರಿಗೆ ತಂದು ಕೊಟ್ಟಿದ್ದಕ್ಕಾಗಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ತಾಕತ್ತು ನಿನ್ನ ಹತ್ರ ಅದ. ನಾವೆಲ್ಲರೂ ನಿನಗೆ ಬೆಂಬಲ ಕೊಡ್ತೀವಿ. ನಿನ್ನ ಹತ್ರ ಶಕ್ತಿ ಅದ, ಹನುಮಂತ ಹೆಂಗ ಜಿಗದ ಹಂಗ ನೀನು ಇವತ್ತು ಮತ್ತೆ ಜಿಗಿ ಅನ್ನತಕ್ಕಂಥ ಮಾತನ್ನು ಕೂಡ ಹೇಳುತ್ತಾ, ಇನ್ನು ಮುಂದಿನ ದಿನಮಾನಗಳಲ್ಲಿ ನಿಮಗ ಈ ಹುಟ್ಟುಹಬ್ಬದ ಒಂದು ವಿಷಯದೊಳಗೆ ನಿನಗ ಆಯುಷ್ಯ ಆರೋಗ್ಯವನ್ನು ನೀಡಿ
ಒಂದು ಭವಿಷ್ಯ ಮುಂದಿನ ದಿನಮಾನಗಳಲ್ಲಿ ಆದಂತ ನಾನು ಬಯಸ್ತೇನೆ. ಯಾಕಂದ್ರೆ ಎಲ್ಲರೂ ಮುಚ್ಚಿನ ಮಾತಾಡಿದರು. ಬರೇ ಕೇವಲ ಒಂದು ಶಿಕ್ಷಣ ಸಂಸ್ಥೆಯಿಂದ, ಒಂದು ಕಾಂಟ್ರಾಕ್ಟ್ ಹುದ್ದೆಯಿಂದ ಬಡವರಿಗೆ ಇಷ್ಟೊಂದು ಸಹಾಯ ಮಾಡಿದ್ದಕ್ಕೆ ಇಷ್ಟೊಂದು ಜನ ಅಪಾರವಾದ ಸಂಖ್ಯೆಯಲ್ಲಿ ತಾವೆಲ್ಲರೂ ಸೇರಿದ್ದೀರಿ. ಇದನ್ನು ನೋಡಿದ್ರೆ ಅವರು ರಾಜಕೀಯ ರಂಗದಲ್ಲಿ ಅವರು ಪ್ರವೇಶ ಆಗಬೇಕು, ರಾಜಕೀಯ ರಂಗದಲ್ಲಿ ಮುಂದೆ ಬರಬೇಕು. ಅವರು ಬಡವರಿಗೆ, ಬಗ್ಗರಿಗೆ, ದೀನರಿಗೆ, ದಲಿತರಿಗೆ ಇನ್ನೂ ಹೆಚ್ಚಿನ ಒಂದು ಸಹಾಯ ಮಾಡಲಿಕ್ಕೆ ಅವಕಾಶ ಆಗ್ತದಂತ ನನ್ನ ಒಂದು ಅನಿಸಿಕೆ. ಎಲ್ಲ ವೇದಿಕೆ ಮೇಲೆ ಆಶೀರ್ವಾದಂತ ಎಲ್ಲ ನಮ್ಮ ಪೂಜ್ಯರ ಒಂದು ಆಶೀರ್ವಾದ, ಅವರ ತಂದೆ ತಾಯಿ ಆಶೀರ್ವಾದ, ತಮ್ಮೆಲ್ಲರ ಒಂದು ಆಶೀರ್ವಾದ ಅವರ ಮೇಲಿದೆ. ಈ ಪತ್ರಕರ್ತರಲ್ಲಿ ಇಲ್ಲಿ ಅವರು ಯಾವ ಹಿಡಿದ ಕೆಲಸನೂ ಇಲ್ಲಿವರೆಗೆ ಫೇಲ್ ಆಗಿಲ್ಲ. ಈ ರಾಜಕೀಯದಲ್ಲಿ ಧುಮುಕಿದ್ರು ಅವರಿಗೆ ಜಯನೇ ಸಿಕ್ಕೇ ಸಿಗ್ತದೆ ಅಂತ ಅನ್ನುವಂಥ ಮಾತನ್ನ ಈ ಒಂದು ವೇದಿಕೆ ಮುಖಾಂತರ ನಾನು ಅವರಿಗೆ ಒಂದು ಬೆಂಬಲವನ್ನು ಕೊಡ್ತೇನೆ. ತಮ್ಮೆಲ್ಲರ ಒಂದು ಬೆಂಬಲವನ್ನು ಅವ್ರಿಗಿದೆ. ಅವರು ರಾಜಕೀಯ ರಂಗದಲ್ಲಿ ಪ್ರವೇಶ ಮಾಡಬೇಕು. ಈ ತಾಲೂಕಿನ muddebihal ತಾಲೂಕು ಮತಕ್ಷೇತ್ರದ ಜನರ ಆಶೀರ್ವಾದ ಸಂಪೂರ್ಣ ಅವ್ರ ಮೇಲೆ ಆದ. ಇವತ್ತು ಇಲ್ಲಿ ಸೇರಿದ್ರೆ ನೋಡಿದ್ರೆ ಕೇವಲ ಹಾಲಮ ಸಮಾಜದವರಿಲ್ಲ, ಎಲ್ಲ ಸಮಾಜದ ಎಲ್ಲ ಮುಖಂಡರು, ರಾಜಕೀಯ ಮುಖಂಡರು, ಎಲ್ಲ ಸಮಾಜದ ಹಿರಿಯರು, ಗುರು ಹಿರಿಯರು, ತಾಯಂದರು ಎಲ್ಲರೂ ತಾವು ಬಂದಿದ್ದೀರಿ. ಅವರಿಗೆ ಮುಂದಿನ ದಿನಮಾನಗಳಲ್ಲಿ ಆ ಭಗವಂತ, ಆ ನಮ್ಮ ಬೀರಲಿಂಗೇಶ್ವರ, ಆ ದೇವರು ಅವರಿಗೆ ಆಯುಷ್ಯ ಆರೋಗ್ಯ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೆ ಕೊಟ್ಟು ಈ ತಾಲೂಕಿನ ಒಂದು ರಾಜಕೀಯ ರಂಗದಲ್ಲಿ ಸೇವೆಯನ್ನು ಮಾಡುವಂತ ಒಂದು ಅವಕಾಶ ಮಾಡಿಕೊಳ್ಳಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲ್ಲಿ ಕೂಡಿರ್ತಕ್ಕಂತಹ ಜನರನ್ನ ನಾವು ನೋಡಿದಾಗ ಈ ಎಲ್ಲ ವೃತ್ತಿಯಲ್ಲಿಯೂ ಪಳಗಿರ್ತಕ್ಕಂಥವರು, ಒಳ್ಳೆಯ ಹೆಸರನ್ನ ಗಳಿಸಿರ್ತಕ್ಕಂಥವ್ರು ಎಲ್ಲರೂ ಸಹಿತ ಈ ವೇದಿಕೆಯೊಳಗೆ ಭಾಗವಹಿಸಿರ್ತಕ್ಕಂಥವ್ರನ್ನ ನಾವು ಇವತ್ತು ಕಾಣ್ತಾ ಇದ್ದೇವೆ. ಸಾಮಾನ್ಯವಾಗಿ ಗುತ್ತಿಗೆದಾರರು ಸಹಿತ ಈ ಒಂದು ವೇದಿಕೆಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ವ್ಯಾಪಾರಸ್ಥರು ಭಾಗವಹಿಸಿದ್ದಾರೆ. ಶಿಕ್ಷಣ ಮಾಧ್ಯಮದಲ್ಲಿ ತೊಡಗಿದ್ರಿಂದ ಶಿಕ್ಷಣಾರ್ಥಿಗಳು, ವಿದ್ಯಾವಂತರು ಸಹಿತ ಈ ವೇದಿಕೆಯಲ್ಲಿ ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಸುಮಾರಾಗಿ ಮದರಿಯವರು ವಿದ್ಯೆಯನ್ನ ಜೊತೆಗೆ ಅನೇಕ ಜನರಿಗೆ ಇವತ್ತು ಸುಮಾರಾಗಿ ನಾನು ಅಷ್ಟು ಮಂದಿಗೆ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿರ್ತಕ್ಕಂಥದ್ದು ನಾವೆಲ್ಲ ಸಾಮಾನ್ಯವಾಗಿ ನೋಡೀವಿ. ನಾವೊಂದಿಲ್ಲಿ ದೊಡ್ಡ ಉದ್ಯೋಗವನ್ನು ತೆಗೆದು ಸುಮಾರಾಗಿ 5,000 6,000 ಮಂದಿಗೆ ಕೂಲಿಕಾರರಿಗೆ ಕೆಲಸ ಕೊಡ್ತೀನಿ, ಭಾಳ ಭಾಳ ದೊಡ್ಡ ಇದು ಮಾಡ್ತೀನಿ ಅಂತಕ್ಕಂಥದ್ದು ನೋಡ್ಯಾರ, ಹೇಳ್ಯಾರ. ಆದ್ರೆ ಮಲ್ಲಿಕಾರ್ಜುನ ಮದರಿಯವರು ಇವು ಯಾವುದೇ ಗಣನೆಗೆ ತೆಗೆದುಕೊಳ್ಳದೇ ಇವತ್ತ ಅವರಲ್ಲಿ ಸುಮಾರಾಗಿ ಒಂದು 5,000 ಜನರು ಕುಟುಂಬಗಳು ಇವತ್ತು ಅವರಿಂದ ಬದುಕ್ಯಾವ ಅಂತ ಹೇಳಲಿಕ್ಕೆ ನಿಜವಾಗಿ ಹೆಮ್ಮೆ ಅನಿಸ್ತಾ ಇದೆ. ಹೊಡಿತಕ್ಕಂಥ ಕಾರ್ಮಿಕರದಾರ, ಟಿಪ್ಪರ್ ಓಡಿಸ್ತಕ್ಕಂಥ ಡ್ರೈವರ್ ಅದಾರ, ಅವರಿಗೆ ಅವರ ಕುಟುಂಬಕ್ಕೆ ಅನೇಕ ಜೀವನದ ಆಧಾರವಾಗಿ ನಿಂತು ಅವರು ಕೆಲಸವನ್ನ ಮಾಡ್ತಾರೆ. ಇವತ್ತ ನಿನ್ನೆ ಒಂದು ಅವರ ಕಾರ್ಮಿಕ ಒಬ್ಬ ತೀರ್ಕೊಂಡಪ್ಪ ಅಂತಂದ್ರೆ ಏನೋ ಮಾಡ ಮುಗಿಸ್ಬಿಡ್ರಪ್ಪ ಅಂತಕ್ಕಂಥದ್ದಲ್ಲ. ಸ್ವತಃ ರಾತ್ರಿ 12 ಗಂಟೆಗೆ ನಮ್ಮ ಮುರಾಳದಲ್ಲಿಯೇ ನಮ್ಮ ಕಟ್ಟಡವು ಸಹಿತ, ಸೊಸೈಟಿ ಕಟ್ಟಡವನ್ನು ಸಹಿತ ಅವರಿಗೆ ಕೊಟ್ಟಿದ್ದೇವೆ. ಆ ಕಟ್ಟಡದ ಕಾರ್ಮಿಕ ನಿಧನ ಹೊಂದಿದರೆ ಸ್ವತಃ ಮಲ್ಲಿಕಾರ್ಜುನ ಮದರಿಯವರು ರಾತ್ರಿ 12 ಗಂಟೆಗೆ ನಾವೆಲ್ಲ ವ್ಯವಸ್ಥೆ ಮಾಡ್ತೀವಿ ಸರ, ನೀವು ಯಾಕೆ ಬರ್ತೀರಿ ಅಂತ ಹೇಳಿ ಹೇಳಿದ್ರು ಸಹಿತ, ಇಲ್ರಿ ಸರ ನಮ್ಮ ಕಾರ್ಮಿಕ ಅವ, ನಾ ಬರಬೇಕು ಅಂತ ತಿಳ್ಕೊಂಡು ಸ್ವತಃ ಮುರಾಳಕ್ಕೆ ಬಂದು ಅವನ ವ್ಯವಸ್ಥೆ ಮಾಡಿ 1,50,000 ರೂಪಾಯಿ ಆ ಆಂಬ್ಯುಲೆನ್ಸ್ ಬಾಡಿಗೆಯನ್ನು ಕೊಟ್ಟು ಅವರಿಗೆ ಪರಿಹಾರವನ್ನು ಕೊಟ್ಟು ಕಳಿಸ್ಕೊಡ್ತಕ್ಕಂಥ, ನಮ್ಮ ಮುಂದೆನೇ ಕಳಿಸ್ಕೊಡ್ತಾ ನಿಂತ ಕೇಸ್ ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಿದ ನೋಡಿದಾಗ ನಿಜವಾಗಿ ಸಹಿತ ಅವರಲ್ಲಿ ಇತ್ತಿರ್ತಕ್ಕಂತಹ ಒಂದು ಎಷ್ಟು ಸಹನೆ. ಯಾರೋ ಒಬ್ಬ ದೊಡ್ಡ ಗುತ್ತಿಗೆದಾರರಾಗಿದ್ದ, ದೊಡ್ಡ ಶ್ರೀಮಂತ ಇದ್ನಪ್ಪ ಅಂದ್ರೆ ಭಾಳ ಅಂದ್ರೆ ಅದನ್ನ ಹೋಗಿ ಮಾಡಿ ಬರಪ್ಪ ಅಂತ ತಿಳ್ಕೊಂಡು ನಮ್ಮಂತರ ಕೈಯಾಗ 1,000 ರೂಪಾಯಿ ಕೊಟ್ಟು ಲಕ್ಷ ರೂಪಾಯಿ ಕೊಟ್ಟು ಕಳಿಸ್ಬಿಡ್ಬೋದಾಗಿತ್ತು. ಆದ್ರೆ ಮಲ್ಲಿಕಾರ್ಜುನ ಮದರಿಯವರು ಆ ರೀತಿ ಮಾಡಲಿಲ್ಲ. ಅಂತ ಒಂದು ಯಾಕೆ ಮಾಡಲಿಲ್ಲಪ್ಪ ಅಂತಂದ್ರೆ ಪ್ರತಿಯೊಬ್ಬ ಸದಸ್ಯನನ್ನು ಸಹಿತ ತಮ್ಮ ಮನೆಯ ಮಗ.
ಇಲ್ಲ, ನೀವು ಶಿಕ್ಷಣ BPL card ಮತ್ತು 4 ಎಕರೆಕ್ಕಿಂತ ಕಡಿಮೆ ಇದ್ದಂತ ಮಕ್ಕಳಿಗೆ ಪ್ರತಿ ವರ್ಷ 20 ಮಕ್ಕಳಿಗೆ ವಸತಿ ಸಹಿತ ಊಟ ಮತ್ತು ವಸತಿ, ಊಟ ಮತ್ತು ಕಾಲೇಜು ಸಮೇತ ಉಚಿತವಾಗಿ ಈ 5 ವರ್ಷದಿಂದ ನಾವು ಪ್ರತಿ ವರ್ಷ 22 ಮಕ್ಕಳಂತೆ ನಾವು ಉಚಿತವಾಗಿ ಬಡ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡುತ್ತಾ ಬಂದಿದ್ದೇವೆ. ಅದೇ ರೀತಿ ಮುಂದ ಕೋವಿಡ್ ಬಂದ ಸಂದರ್ಭದಲ್ಲಿ ನಾನು ಅವಾಗ ನಮ್ಮ ರವಿ ಜಗಲಿ ಈ ಅಡ್ಮಿನಿಸ್ಟ್ರೇಟರ್ ಅಂತೇಳಿ ಅವರು ಈ ಸ್ಕೂಲ್ಗಳನ್ನು ಉಸ್ತುವಾರಿ ತಗೊಂಡಾಗ ಆ ವೀರೇಶನವನ್ನ 2 ವರ್ಷದ ಮ್ಯಾಗ ಇವು ಕಾಲೇಜು ಅಷ್ಟೇ ಅಲ್ಲ, ಮತ್ತು ನಾವು ಗ್ರಾಮೀಣ ಮಕ್ಕಳು, ಹೆಣ್ಣು ಮಕ್ಕಳು ಈಗ ಹಳ್ಳಿಯಲ್ಲಿ 7ನೇ ಕ್ಲಾಸ್ ಮತ್ತು 8ನೇ ಕ್ಲಾಸ್ವರೆಗೆ ಅಷ್ಟೇ ಇರ್ತಾವ. ಮುಂದೆ 9, 10ಕ್ಕೆ ಮಕ್ಕಳು ಕಲಿಸಲಾರ್ದೇನೆ 10ನೇ ತರಗತಿ ಬಂದ ಕೂಡಲೇ ಹೆಣ್ಣು ಮಕ್ಕಳಿಗೆ ಲಗ್ನವನ್ನು ಮಾಡಿಬಿಡ್ತಾರೆ ಹಳ್ಳಿಯೊಳಗ. ಆ ಪರಿಸ್ಥಿತಿ ಆಗ್ತಾ ಇದೆ ಹಳ್ಳಿಯೊಳಗ. ಹಳ್ಳಿ ಒಳಗ ಒಂದು 2-3 ಸ್ಕೂಲ್ ತೆಗೋಣ ಅಂತಂದಾಗ ನಾವು ಸ್ವಂತ ಜಮೀನ ಅಡವಿ ಹುಲಗಬಾಳ್ ಸ್ವಂತ ಜಮೀನ ಮತ್ತು ಕೋಳೂರಿನಲ್ಲಿ 20-20 ಎಕರೆ ಜಮೀನುಗಳಿದ್ದವು. ಆ ಜಮೀನಲ್ಲಿ ನಾವು ಸ್ಕೂಲ್ ತೆಗೆದುಬಿಟ್ಟಂತೇಳಿ ತಿಳಿದು ಅವು ಎರಡೂ ಕಡೆ ನಾವು ಸ್ಕೂಲನ್ನು ತೆಗೆದ್ವಿ. ಮುಂದೊಂದು ಸಿದ್ದಾಪುರ ಹತ್ರನೂ ಒಂದು 2 ಎಕರೆ ಜಮೀನು ನೋಡಿದ್ವಿ, ಅಲ್ಲೊಂದು ಮಾಡ್ಬೇಕಂತೇಳಿ. ಅಲ್ಲಿ ಅವಾಗ ಅದು ಜಮೀನು ಸೆಟ್ ಆಗ್ಲಿಕ್ಕ ಅವಾಗ ಅದೇ ಪೆಂಡಿಂಗ್ ಇತ್ತು. ಒಮ್ಮೆ 4 ಕಡೆ ಒಂದೇ ಸಲ ಓಪನ್ ಮಾಡ್ಬೇಕಂತಿತ್ತು. ಸಿದ್ದಾಪುರ ಮತ್ತು ಇಲ್ಲಿ ಹುಲ್ಲೂರು ಜಟ್ಟಿಗೆ ಹತ್ರ ಒಂದು ಗೌಡ್ರು ಜಮೀನು ನೋಡಿದ್ರು. ಅದು ಏನೋ ಮಕ್ಕಳಿಗೆ ಸ್ಕೂಲಿಗೆ ಬರುವಂತದ್ದು ಗೌರ್ಮೆಂಟ್ ಆರ್ಡರ್ನ ಏನಾಯ್ತಪ್ಪ ಅಂದ್ರ ಇಲ್ಲ 2021ರಲ್ಲಿ, ಅಂದ್ರೆ 2020ರಲ್ಲಿ ಫುಲ್ ಕೊರೋನಾ ಇದರಿಂದ ಆ ವರ್ಷ ನಾವು ಸ್ಕೂಲನ್ನು ಸ್ಟಾರ್ಟ್ ಮಾಡಿಲ್ಲ. ಮುಂದೆ 2021ರಲ್ಲಿ ಕೊರೋನಾ ಬಂತು. ಅವಾಗ ಹುಲುವಾಳದಲ್ಲಿ 300 ವಿದ್ಯಾರ್ಥಿಗಳು, ಎರಗಲ್ನಲ್ಲಿ 300 ವಿದ್ಯಾರ್ಥಿಗಳು, muddebihal ದಲ್ಲಿ 480 ವಿದ್ಯಾರ್ಥಿಗಳು, ಇಷ್ಟು ವಿದ್ಯಾರ್ಥಿಗಳನ್ನು ನೋಂದಣಿ ಪಡೆದುಕೊಂಡು ಉಚಿತ ಶಿಕ್ಷಣ ಅಂದ್ರೆ ಯಾವುದೇ ಒಂದು ರೂಪಾಯಿ ಫೀಸ್ ಇಲ್ಲದೆ ಒಂದು ವರ್ಷ ಅದನ್ನು ಯಶಸ್ವಿಯಾಗಿ ನಾವು ಮಾಡ್ತೀವಿ ಇಲ್ಲ ಅಂತ ಬಹಳ ಕೊರಗಿತ್ತು ನನಗ. ಯಾಕಂದ್ರೆ ಇಷ್ಟೊಂದೆಲ್ಲ ನಮಗೆ ಮಾಡಕ್ ಆಗುತ್ತೆ ಇಲ್ಲ ಫಸ್ಟ್ ಟೈಮ್ ಅಂತೇಳಿ. ಆದ್ರೆ ಎಲ್ಲರೂ ನಮ್ಮ ಟೀಚರ್ಸ್ ಎಲ್ಲ ಗುರುಗಳು ಮತ್ತು ಗುರುಮಾತೆಯರು ಒಳ್ಳೆಯ ಕೆಲಸವನ್ನು ಮಾಡಿ ಯಾವುದೇ ಸ್ಟಾಫ್ ಕೊರತೆ ಇಲ್ಲ. ಉಚಿತ ಶಿಕ್ಷಣಗಳಿಗೆ ಏನಾದ್ರು ಕೊರತೆ ಇಟ್ಟು 2-3 ಶಿಕ್ಷಕರನ್ನು ಇಟ್ಟು ಏನೋ ನಾವು ಸ್ಕೂಲನ್ನು ನಡೆಸಲಿಲ್ಲ. ಅದನ್ನ 1.5 ಕೋಟಿ ರೂಪಾಯಿ ಸ್ಯಾಲ್ರಿ ಮಾಡಿದ್ದೇನೆ. ಅಂದ್ರ ಒಂದು ತಿಂಗಳಿಗೆ 12,50,000 ರೂಪಾಯಿ ಪೇಮೆಂಟ್ ಇತ್ತು. ಇಲ್ಲೆಲ್ಲ ನಮ್ಮ ಟೀಚರ್ಸ್ಗಳು ಇವೆಲ್ಲ ಒಂದು 50ರಿಂದ 60 ಜನ ಬಂದಿದ್ದಾರೆ. ಅವರಿಗೆಲ್ಲ ಗೊತ್ತಿದೆ ಎಷ್ಟು ಪೇಮೆಂಟ್ ಮಾಡಿದ್ದಾರೆ ಏನನ್ನೋದು. ಯಾವುದೇ ಒಂದು ತಿಂಗಳು ಪೇಮೆಂಟ್ ಕೊಡದೆ ನಿಲ್ಲಿಸಲಾರಂತ ಹಣದಲ್ಲಿ ನಾವು ಶಿಕ್ಷಕರ ಒಂದು ಪೇಮೆಂಟ್ ಅನ್ನು ಮಾಡಿ ಆ 16 ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣವನ್ನು ನೀಡಿದ್ದಕ್ಕೆ ನನಗೆ ಅತಿ ಸಂತೋಷವನ್ನು ತಂದಿದೆ. ಮತ್ತು ಅದರಂತೆ ನಮ್ಮ muddebihal ತಾಲೂಕಿನಲ್ಲಿ ಹೆಚ್ಚಿನ ದಾಖಲಾತಿಯನ್ನು ಹೊಂದಿ ಮತ್ತು ಈಗ ಈ ವರ್ಷ ಏನ ಬರೇ ಕೇವಲ 5,000ರಿಂದ 6,000 ರೂಪಾಯಿ ಫೀಸನ್ನು ತಗೋತಾ ಇದ್ದೀವಿ. ಎಲ್ ಕೆ.
ಕಾಣಿಸಬಾರದು ಅಂತ ನಾವು ಒಂದು ನೋಟ್ಬುಕ್ ಕೊಟ್ಟಿರ್ತೇವೆ, ಯಾವುದೋ ಒಂದು ಕಾರ್ಯಕ್ರಮ ಮಾಡಿ ದಾನ ಮಾಡಿರ್ತೇವೆ, ನಮ್ಮ ಮನೆ ಮಂದಿ ಫೋಟೋ ಅದ್ರ ಮ್ಯಾಗಿರ್ತಾವ. ಆದ್ರೆ ಯಾವ ಫೋಟೋಗಳಿಲ್ಲದೆ, ಯಾವ ಅಪೇಕ್ಷೆಗಳಿಲ್ಲದೆ, ನಿರಾಪೇಕ್ಷೆಯಿಂದ ಯಾರು ಸಮಾಜಕ್ಕ ದುಡಿತಾರೆಯೋ, ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ತಾರೆ, ಅವ ನಿಜವಾದ ಜನನಾಯಕ ಆಗ್ತಾನ ಅನ್ನುವಂಥದ್ದು ಜಗತ್ತಿನೊಳಗೆ. ಅದಕ್ಕೆ ಅಂಥ ಒಂದು ಸಾಮರ್ಥ್ಯ ನಮ್ಮ ಮದರಿಯವರಲ್ಲದ.
ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.